ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಗ್ರಾಮೀಣ ಜನರ ಬದುಕಿನಲ್ಲಿ ನೆಮ್ಮದಿ ಹಾಗೂ ಸ್ವಾವಲಂಬನೆಗೆ ಸಹಕಾರಿಯಾಗಿದೆ ಜೊತೆಗೆ ಮಹಿಳೆಯರ ಆರ್ಥಿಕ ಅಭಿವೃದ್ದಿಗೂ ಪೂರಕವಾಗಿದೆ ಈ ಕುರಿತು ಒಂದು ವರದಿ ಮತ್ತಷ್ಟು ಪ್ರೋತ್ಸಾಹ ನೀಡಲಾಗಿದೆ ಸೊರಬ ತಾಲೂಕಿನ ತತ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೆರೆ ಹೂಳೆತ್ತುವುದು ಬದುಗಳನ್ನು ನಿರ್ಮಿಸುವುದು ರಸ್ತೆ ಕುರಿ ಮತ್ತು ದನದ ಕೊಟ್ಟಿಗೆ ನಿರ್ಮಾಣ ಇತ್ಯಾದಿ ಹತ್ತು ಹಲವು ಕಾಮಗಾರಿಗಳು ನಡೆಯುತ್ತಿದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಪಾಲ್ಗೊಳ್ಳುತ್ತಿರುವುದು ವಿಶೇಷ ಶಿವಮೊಗ್ಗ ಜಿಲ್ಲೆಯಲ್ಲಿ ಮನ್ರೇಗಾ ಯೋಜನೆಯಡಿ ಸೃಷ್ಟಿಸಲಾದ ಮಾನವ ದಿನಗಳಲ್ಲಿ ಶೇಕಡ ಎಪ್ಪತ್ತೇಳು ಪಾಯಿಂಟ್ ಎರಡು ಎರಡರಷ್ಟು ಮಂದಿ ಪಾಲ್ಗೊಂಡಿದ್ದು ಇದರಲ್ಲಿ ಮಹಿಳಾ ಕಾರ್ಮಿಕರ ಸಂಖ್ಯೆ ಶೇಕಡಾ ಐವತ್ನಾಲ್ಕು ಪಾಯಿಂಟ್ ಒಂಬತ್ತು ಐದರಷ್ಟಿದ್ದು ಜಿಲ್ಲೆಯಲ್ಲಿ ಏಳು ತಾಲೂಕುಗಳ ಇನ್ನೂರ ಅರವತ್ತೆರಡು ಗ್ರಾಮಗಳಲ್ಲಿ ಎರಡು ಪಾಯಿಂಟ್ ನಾಲ್ಕು ಎರಡು ಲಕ್ಷ ಉದ್ಯೋಗ ಕಾರ್ಡ್ಗಳಿದ್ದು ಒಂದು ಪಾಯಿಂಟ್ ನಾಲ್ಕು ಏಳು ಲಕ್ಷ ಜನರ ಜಾಬ್ ಕಾರ್ಡ್ ಚಾಲ್ತಿಯಲ್ಲಿವೆ ದೂರದರ್ಶನದೊಂದಿಗೆ ಫಲಾನುಭವಿ ಅನಸು ಎಮ್ಮ ತತ್ತೂರು ಪಂಚಾಯಿತಿಯಲ್ಲಿ ಮಹಿಳೆಯರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ ಉದ್ಯೋಗ ಖಾತ್ರಿಯಿಂದ ಕೆಲಸ ದೊರೆಯುತ್ತಿರುವುದರಿಂದ ಜೀವನ ಮಟ್ಟ ಸುಧಾರಣೆಗೆ ಅನುಕೂಲವಾಗಿದೆ ಎಂದು ಹೇಳಿದರು ಹೀಗೆ ಮಕ್ಕಳು ಓದೋದು ಎಲ್ಲಾ ಜಾಸ್ತಿ ಅವರಿಗೆಲ್ಲ ಅನುಕೂಲ ಆಗುತ್ತೆ ಅಂತ ನಾವು ಕೇಳ್ತಾ ಇದ್ದೇವೆ ನಿನ್ ಕಾಲೆ ತೆಗೆಯೋದು ಕೆರೆ ಮಣ್ಣು ತೆಗೆಯೋದು ಇವೆಲ್ಲ ಮಾಡ್ತಾವ್ರಿ ಕೆರೆ ಕೆಲಸ ಎಲ್ಲವೂ ಮಾಡ್ತವೆ ಕೊಟ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಕೇಳ್ತಾ ಇದ್ದಾರೆ ಇನ್ನೋರ್ವ ಫಲಾನುಭವಿ ಧನಲಕ್ಷ್ಮಿ ಮನ್ರೇಗಾ ಯೋಜನೆ ಮಹಿಳೆಯರ ಆರ್ಥಿಕ ಸ್ವಾವಲಂಬನೆಗೆ ಪೂರಕವಾಗಿದೆ ಎಂದು ತಿಳಿಸಿದರು ನಮ್ಗೆ ತುಂಬಾ ಅನುಕೂಲ ಆಗಿದೆ ಅದು ನಮ್ಗೆ ಇನ್ನೂ ನೂರ ಆಳು ಕೆಲಸ ಎಲ್ಲ ಕೊಟ್ಟರು ತುಂಬಾ ಅನುಕೂಲನೆ ನಮ್ಗೆ ತೀರಾ ಮಳೆ ಹಿಡಿಯೋತ್ತಿ ಕೆಲಸ ಕೊಡ್ತಾರೆ ಅದು ಲೇಟ್ ಆಗುತ್ತೆ ಇನ್ನೂ ಬೇಗನೆ ಕೆಲಸ ಕೊಟ್ಟರೆ ತುಂಬಾ ಅನುಕೂಲ ಆಗುತ್ತೆ ನಾವು ಒಬ್ಬೊಬ್ಬರೇ ಕೆಲಸ ಮಾಡೋರು ಒಂದು ಅರವತ್ತು ಎಪ್ಪತ್ತು ಆಳು ಅಷ್ಟೇ ಆಗ್ತವೆ ನಾಲ್ಕು ಜನ ಕೆಲಸ ಮಾಡೋರಿಗೆಲ್ಲ ತುಂಬ ಬೇಕು ಆಳು ಆದ್ರೆ ಎಲ್ಲದಕ್ಕೂ ಅನುಕೂಲ ಇದೆ ನಮಗೆ ಯಾವುದೇ ಯಾವ್ದೇ ತೊಂದರೆ ಇಲ್ಲ ಎಲ್ಲದರಿಂದ ಅನುಕೂಲ ಇದೆ ಫಲಾನುಭವಿ ಗಾಯತ್ರಿ ಸಮಯಕ್ಕೆ ಸರಿಯಾಗಿ ಕೂಲಿ ದೊರೆಯುತ್ತಿದ್ದು ಸದ್ಯ ನೀಡುತ್ತಿರುವ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ನೀಡುತ್ತಿದ್ದು ಮತ್ತಷ್ಟು ಹೆಚ್ಚಳ ಮಾಡಿದರೆ ಅನುಕೂಲವಾಗಲಿದೆ ಎಂದರು ನಮ್ಮಲ್ಲಿ ಅತ್ಯಚ್ಛವಾಗಿ ಹೆಣ್ಮಕ್ಳೇ ಬರ್ತಾರೆ ಅದು ಗಂಡ್ಮಕ್ಳು ಯಾರು ಅಷ್ಟು ಬರಲ್ಲ ಅರವತ್ತು ಜನ ಬಂದ್ರು ಅಂದ್ರೆ ಅದ್ರಾಗ ನಮಗೆ ನಲವತ್ತೈದು ಜನ ಹೆಣ್ಮಕ್ಳೆ ಇರ್ತಾರೆ ಇನ್ನು ಹದಿನೈದು ಜನ ಗಂಡ್ಮಕ್ಳು ಇರ್ತಾರೆ ಚೆನ್ನಾಗ್ ಕೆಲಸಾನು ಮಾಡ್ತಾರ ಅವ್ರು ತುಂಬಾ ಖುಷಿ ಆಗತ್ತೆ ಯಾಕಂದ್ರೆ ಕೆಲಸ ಇರಲ್ಲ ಸರ್ ಈಗ ಬೇಸಿಗೆ ಒಳಗೆ ಕೆಲಸ ಇರೋದಿಲ್ಲ ಹಂಗ ತುಂಬಾ ಖುಷಿ ಆಗತ್ತೆ ನಿಮಗೆ ಕೆಲಸನೂ ಚೆನ್ನಾಗ್ ನಮಗೆ ಅನುಕೂಲ ಕೊಟ್ಟಿದ್ದಾರೆ ಅಂದ್ರೆ ಇದೇನಂದ್ರೆ ನಮಗೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಕೊಡ್ತಾ ಇದಾರೆ ಖುಷಿನೇ ನಮಗೆ ತುಂಬಾ ಖುಷಿಯಾಗಿದೆ ಫಲಾನುಭವಿ ಗೀತಾ ಉದ್ಯೋಗ ಖಾತ್ರಿ ಯೋಜನೆಯಿಂದ ಮಹಿಳೆಯರ ಬದುಕಿನಲ್ಲಿ ನೆಮ್ಮದಿ ಮೂಡಿಸಿದೆ ಎಂದು ತಿಳಿಸಿದರು ನಾವು ಈ ಕೆಲಸ ಕೆರೆಗಳನ್ನ ಶುದ್ಧ ಮಾಡ್ತಾ ಇದ್ದೀವಿ ಕೆರೆ ಕೆಲಸವನ್ನು ಮಾಡಿದಾಗ ನೀರನ್ನ ಉಳಿಸ್ತಾ ಇದ್ದೀವಿ ಇದು ನಮಗೂ ಮತ್ತೆ ನಮಗೂ ಮಾತ್ರವಲ್ಲ ಈ ಊರಿನ ಸರ್ವ ಜನರಿಗೂ ಉಪಯೋಗ ಆಗ್ತಾ ಇದೆ ಈ ನೀರನ್ನು ಉಳಿಸೋದ್ದು ಭಾರಿ ದೊಡ್ಡ ಕೆಲಸನೇ ಅದು ನಾವು ಮಾಡ್ತಾ ಇದ್ದೀವಿ ನಮಗೆ ಈ ಕೆಲಸದಲ್ಲಿ ಭಾರಿ ಸಂತೋಷವಿದೆ ಗ್ರಾಮ ಪಂಚಾಯಿತಿಯವರು ಎಲ್ಲರೂ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಫಲಾನುಭವಿ ಜಯಂತಿ ವಾರ್ಷಿಕ ತಲಾ ತೊಂಬತ್ತೈದರಿಂದ ನೂರು ಮಾನವ ದಿನಗಳಷ್ಟು ಕೆಲಸ ನೀಡಲಾಗುತ್ತಿದೆ ಇದನ್ನು ನೂರ ಐವತ್ತು ದಿನಗಳಿಗೆ ಹೆಚ್ಚಿಸಿದರೆ ಅನುಕೂಲವಾಗುತ್ತದೆ ಎಂದರು ಈಗ ನಮ್ದು ತೊಂಬತ್ತೈದು ದಿನ ಆಗಿದೆ ಸುಮಾರು ಜನರಿಗೆ ಆಗಿದೆ ಈಗ ನೂರು ಜನ ಆದರೂ ಇವಾಗ ಕೆಲ್ಸಕ್ಕೆ ಬರ್ತಾ ಇಲ್ಲ ಇವಾಗ ಆಗಿದ್ದಾರೆ ಅಂದ್ರೆ ಈಗ ನಮ್ದೆಲ್ಲ ಆಗಿದೆ ನಾವು ಯಾವಾಗ್ಲೂ ಹೋಗೋರೆ ಕೆಲಸಕ್ಕೆ ಎಲ್ಲರೂ ಹೋಗ್ತಾ ಇದೀವಿ ಸುಮಾರು ಜನ ಇನ್ನೂ ಬರಕ್ ನೀವು ಒಂದು ನೂರೈವತ್ತು ದಿನ ಮಾಡಿದ್ರೆ ಎಲ್ರಿಗೂ ಅನುಕೂಲ ಆಗುತ್ತೆ ಮತ್ತೆ ಸಂಬಳ ಅಲ್ಲ ಏನು ತೊಂದರೆ ಇಲ್ಲ ಸಂಬಳದಲ್ಲ ಮಾಡಿಕೊಟ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್ ಈ ಹಿಂದೆ ರಾಜ ಮಹಾರಾಜರು ಕಾಲಕಾಲಕ್ಕೆ ಕೆರೆ ಕುಂಟೆ ಕಾಲುವೆಗಳನ್ನು ನಿರ್ಮಿಸುತ್ತಿದ್ದರು ಅವುಗಳನ್ನು ರಕ್ಷಿಸಿ ಸಾರ್ವಜನಿಕ ಆಸ್ತಿ ಪಾಸ್ತಿ ಅಭಿವೃದ್ಧಿಪಡಿಸಲು ಮನ್ರೇಗಾ ಯೋಜನೆ ಸಹಕಾರಿಯಾಗಿದೆ ಎಂದು ಹೇಳಿದರು ಇದು ನಮ್ಮ ಅವಧಿಯಲ್ಲಿ ಸರ್ಕಾರದ ಉದ್ಯೋಗ ಖಾತ್ರಿ ಯೋಜನೆ ಯೋಜನೆಯಿಂದಾಗಿ ವಿಶೇಷವಾಗಿಂತ ಅಭಿವೃದ್ಧಿ ಮಾಡತಕ್ಕಂಥ ಅವಕಾಶ ಸಿಕ್ಕಿದೆ ಇದರಿಂದ ಅಂತರ್ಜಲ ಹೆಚ್ಚಾಗಿ ನೀರಿನ ಗುಣಮಟ್ಟ ಸುಧಾರಣೆ ಆಗ್ತದೆ ಬಹಳಷ್ಟು ರೈತರಿಗೆ ಕುಡಿಯ ನೀರಿಗೆ ಹಾಗೆ ಜೊತೆಗೆ ದನಕರುಗಳಿಗೆ ಉಪಯೋಗ ಆಗುತ್ತೆ ಇದೊಂದು ಮಹತ್ವಪೂರ್ಣವಾದಂಥ ಯೋಜನೆ ಆಗಿದೆ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಹೇಮಂತ್ ಕುಮಾರ್ ಶಿವಮೊಗ್ಗ ಜಿಲ್ಲೆಯಲ್ಲಿ ಸೃಷ್ಟಿಸಲಾಗಿರುವ ಒಟ್ಟು ಮಾನವ ದಿನಗಳಲ್ಲಿ ಶೇಕಡ ಮಹಿಳೆಯರು ಕೆಲಸ ಮಾಡುತ್ತಿದ್ದಾರೆ ಎರಡು ಇಪ್ಪತ್ನಾಲ್ಕರಿಂದ ಪಾರದರ್ಶಕತೆಗೆ ಇನ್ನಷ್ಟು ಒತ್ತು ನೀಡಲಾಗಿದೆ ಎಂದು ಮಾಹಿತಿ ನೀಡಿದರು ಮಹಾತ್ಮ ಗಾಂಧಿ ರೂರಲ್ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಸ್ಕೀಮ್ ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಯಶಸ್ಸಿನಿಂದ ಕಾರ್ಯನಿರ್ವಹಿಸುತ್ತಿದೆ ಇದಕ್ಕೆ ಮೂಲ ಕಾರಣ ನಮ್ಮ ಮಹಿಳೆಯರು ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಹನ್ನೆರಡು ಲಕ್ಷದ ತೊಂಬತ್ತೊಂಬತ್ತು ಸಾವಿರ ಮಹಿಳೆಯರು ಈಗಾಗಲೇ ಈ ಒಂದು ಯೋಜನೆಯಲ್ಲಿ ಪಾಲ್ಗೊಂಡು ಐವತ್ನಾಕು ಪರ್ಸೆಂಟ್ ಟೋಟಲ್ ಮಾನವ ದಿನಗಳಲ್ಲಿ ಮಹಿಳೆಯರೇ ಹೆಚ್ಚು ಪಾಲಾಗಿರುತ್ತೆ ಒಟ್ಟಾರೆಯಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆ ಯಶಸ್ವಿ ಅನುಷ್ಠಾನವಾಗುತ್ತಿದ್ದು ಕೂಲಿ ಕಾರ್ಮಿಕರಿಗೆ ಉದ್ಯೋಗ ಸಿಗುತ್ತಿರುವುದು ಅವರ ಬದುಕಿಗೆ ಪೂರಕವಾಗಿದೆ